ಕೂದಲಿನ ಯಾವುದೇ ಸಮಸ್ಯೆ ಇರಲಿ, ನಮ್ಮ ಕೂದಲು ಬೆಳವಣಿಗೆ ಕಡಿಮೆ ಆಗಿದ್ದರೆ ಅಥವಾ ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಇದ್ದರೆ ಅಥವಾ ಗ್ರೇ ಹೇರ್ಸ್ ಇದ್ದರೆ, ನಮ್ಮ ಕೂದಲು ಬೆಳವಣಿಗೆ ಇಲ್ಲದೆ ಹೋಗಿದರೆ ಅಥವಾ ಕೂದಲು ಉದುರೋದಾಗಿರಲಿ, ಯಾವುದೇ ಸಮಸ್ಯೆ ಇದ್ದರೂ ಎಲ್ಲದಕ್ಕೂ ಈ ಒಂದು ಆಯಿಲ್ ರಾಮಬಾಣವಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ಈ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡೋದು ಮತ್ತು ಅದರಿಂದ ಯಾವೆಲ್ಲ ಪ್ರಯೋಜನ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ನನ್ನ ಹೇರ್ಸ್ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಆ್ಯಂಡ್ ಶೈನಿ ಹೇರ್ಸ್. ಇದಕ್ಕೆ ನಾನು ಈ ಆಯಿಲೇ ಹಚ್ಚೋದು. ನನಗೆ ಯಾವುದೇ ಡ್ಯಾಂಡ್ರಫ್ ಇಲ್ಲ ಮತ್ತು ಹೇರ್ ಫಾಲ್ ಆಗಲ್ಲ ಮತ್ತು ಯಾವುದೇ ಕೂದಲಿನ ತೊಂದರೆಗಳಿಲ್ಲ. ಕೂದಲಿನ ಬೆಳವಣಿಗೆಯೂ ಸಹ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಫಸ್ಟ್ ನಾನಿಲ್ಲಿ ಒಂದು ಕುಟಾಣಿಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆನ ತರಿತರಿಯಾಗಿ ಕುಟ್ಕೋಬೇಕು. ನೀವು ಜೀರಿಗೆ ಕುಟ್ಕೊಂಡಾದರೂ ಹಾಕ್ಕೊಳ್ಳಿ ಅಥವಾ ಜೀರಿಗೆ ಪೌಡ್ರ್ ಇದ್ದರೆ ಅದನ್ನು ಹಾಕ್ಕೊಬೋದು. ಜೀರಿಗೆ ಕುಟ್ಕೊಂಡ್ಮೇಲೆ ಅದಕ್ಕೆ ಒಂದು ಐದಾರು ಕಾಳು ಮೆಣಸು ಹಾಕೋಬೇಕು. ಕಾಳು ಮೆಣಸನ್ನು ಅಷ್ಟೇ ಅದೇ ಕುಟಾಣಿಲಿ ತರಿತರಿಯಾಗಿ ಕುಟ್ಕೊಬೇಕು. ಇವೆರಡೂ ಸಹ ನಮ್ಮ ತಲೆಯಲ್ಲಿರುವ ನವೆ ಅಥವಾ ಯಾವುದೇ ಡ್ಯಾಂಡ್ರಫ್ ಎರಡನ್ನೂ ಸಹ ಹೋಗಲಾಡಿಸೋದಕ್ಕೆ ತುಂಬ ಸಹಾಯಕಾರಿ. ಹಾಗಾಗಿ ಇವೆರಡು ವಸ್ತುನ ತಪ್ಪದೇ ಹಾಕಬೇಕು. ಜೀರಿಗೆ ಮತ್ತು ಮೆಣಸು ಎರಡನ್ನೂ ತರಿತರಿಯಾಗಿ ಈ ರೀತಿ ಕುಟ್ಕೋಬೇಕು. ಇಷ್ಟು ಹದ ಬಂದರೆ ಸಾಕು. ಮತ್ತು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವೆರಡೂ ಸಹ ನಮ್ಮ ಹೇರ್ ಫಾಲ್ ಮತ್ತು ನಮ್ಮ ಕೂದಲಿನ ಬೆಳವಣಿಗೆ ಎರಡಕ್ಕೂ ಸಹ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇವೆರಡನ್ನು ತಪ್ಪದೇ ಬಳಸಬೇಕು. ಇಷ್ಟು ಹದ ಆಗಿದರೆ ಸಾಕು. ಇದನ್ನು ಕುಟ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮತ್ತು ಅದೇ ಕುಟಾಣಿಗೆ ನಾನು ಸ್ವಲ್ಪ ಮೆಂತ್ಯಕಾಳು ಮೆಂತ್ಯಕಾಳು ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯಕಾರಿ ಮತ್ತು ನಮ್ಮ ತಲೆಯನ್ನು, ನೆತ್ತಿಯನ್ನು ತಂಪಾಗಿ ಇರಿಸುತ್ತೆ. ಹಾಗಾಗಿ ನಾವು ಮೆಂತ್ಯನ ಬಳಸಬೇಕು. ಮೆಂತ್ಯನೂ ಅಷ್ಟೇ ತರ್ತರಿಯಾಗಿ ಕುಟ್ಕೊಂಡು ಅದೇ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವೆಲ್ಲ ಕುಟ್ಕೊಂಡ್ಮೇಲೆ ತರ್ತರಿಯಾಗಿ ನಂತರ ಅದೇ ಕುಟಾಣಿಗೆ ಒಂದು ಸ್ಪೂನ್ ಆಗುವಷ್ಟು ಕಲೋಂಜಿ ಸೀಡ್ಸ್, ಅಂದರೆ ಕರಿ ಜೀರಿಗೆ, ಕಪ್ಪು ಜೀರಿಗೆ ಅಂತೀವಲ್ಲ, ಅದನ್ನು ಹಾಕೋಬೇಕು. ಈ ಕಪ್ಪು ಜೀರಿಗೆ ಅಂತೂ ತುಂಬ ಸಹಾಯ ಮಾಡುತ್ತೆ ನಮ್ಮ ಕೂದಲು ಬೆಳವಣಿಗೆಗೆ ಮತ್ತು ನಮ್ಮ ಕೂದಲನ್ನ ತುಂಬ ಗಾಢವಾಗಿ ಕಪ್ಪು ಮಾಡುತ್ತೆ. ಇದನ್ನು ಒಂದು ಬಾರಿ ನಾವು ಬಳಸಿ ಬಿಡೋದ್ರಿಂದ ನಮಗೆ ಯಾವುದೇ ರಿಸಲ್ಟ್ ಸಿಗಲ್ಲ. ನಾವು ಪ್ರತಿ ಬಾರಿ ಎಣ್ಣೆ ಹಚ್ಚುವಾಗ ತಲೆಗೆ ಇದೇ ಆಯಿಲ್ನ ಹಚ್ಚುತ್ತಾ ಬಂದರೆ ನಮಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ.
ಇವೆಲ್ಲವನ್ನು ತರ್ತರಿಯಾಗಿ ಕುಟ್ಕೊಂಡ್ಮೇಲೆ ನಾವು ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆಯನ್ನು ಇಡಬೇಕು. ಯಾವುದೇ ನಾನ್ ಸ್ಟಿಕ್ ಅಥವಾ ಸಿಲ್ವರ್ ಪಾತ್ರೆ ಇಡಬೇಡಿ, ಸ್ಟೀಲ್ ಪಾತ್ರೆನೇ ಇಡಿ. ದಪ್ಪ ತಳದ ಸ್ಟೀಲ್ ಪಾತ್ರೆ ಇಟ್ಕೊಂಡು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಬೇಕು. ನಾನಿಲ್ಲಿ ಬಳಸ್ತಾ ಇರೋದು ಗಾಣದಲ್ಲಿ ನಾವೇ ಮಾಡಿಸಿರೋ ಅಂಥ ಪ್ಯೂರ್ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೋಕೋನಟ್ ಆಯಿಲ್, ಇದನ್ನು ಬಳಸ್ತಾ ಇದ್ದೀನಿ. ನೀವು ಆದಷ್ಟು ಪ್ಯೂರ್ ಕೋಕೋನಟ್ ಆಯಿಲ್ ಬಳಸೋದಕ್ಕೆ ಟ್ರೈ ಮಾಡಿ. ಬೇಕಿದ್ದರೆ ಇಲ್ಲಿ ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ಎಳ್ಳೆಣ್ಣೆ ಬಳ ಸಹ ಬಳಸ್ಬೋದು. ಕೊಬ್ಬರಿ ಎಣ್ಣೆ ಅರ್ಧ, ಎಳ್ಳೆಣ್ಣೆ ಅರ್ಧ ಹಾಕ್ಕೊಂಡು ಆ ರೀತಿ ಬೇಕಾದರೂ ಮಾಡ್ಕೊಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾದಿದ ನಂತರ ಅದಕ್ಕೆ ನಾವು ತರ್ತರಿಯಾಗಿ ಕುಟ್ಕೊಂಡಿದ್ವಲ್ಲ ಅವೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ಒಂದು ಇಡೀ ಆಗುವಷ್ಟು ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಸಣ್ಣ ಉರಿಲೇ ಕಾಯಿಸ್ಕೋಬೇಕು. ಅದರದ್ದು ಎಲ್ಲ ಅಂಶಗಳು ಸಹ ಎಣ್ಣೆಲಿ ಬಿಟ್ಕೋಬೇಕು, ಅಲ್ಲಿವರೆಗೂ ಕಾಯಿಸ್ಕೊಬೇಕು. ಈ ಕಲರ್ ಬರೋವರೆಗೂ ಕಾಯಿಸಿಟ್ಕೊಂಡು ಮತ್ತು ಸ್ಟವ್ ಆಫ್ ಮಾಡಿ ಆ ದಿನ ಪೂರ್ತಿ ಅದೇ ಆ ಎಣ್ಣೆಲೇ ಅದೇ ಬಟ್ಲಲ್ಲೇ ಬಿಟ್ಬಿಡಬೇಕು, ಎಣ್ಣೆನ ಸೋಸಬಾರ್ದು. ನಂತರ ಮಾರನೇ ದಿನ ಒಂದು ಡಬ್ಬಿಗೆ ಸೋಸ್ಕೊಂಡು ಹಾಕಿ ಇಟ್ಕೋಬೋದು. ನಾವು ಈ ರೀತಿ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಸಹ ನಮ್ಮ ಕೂದಲಿಗೆ ತುಂಬ ಸಹಾಯ ಮಾಡುತ್ತೆ, ನಮ್ಮ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ನಮ್ಮ ಕೂದಲನ್ನು ಶೈನಿಯಾಗಿ ಇರಿಸುತ್ತೆ ಮತ್ತು ಸಿಲ್ಕಿಯಾಗಿ ಮಾಡುತ್ತೆ ಕೊಬ್ಬರಿ ಎಣ್ಣೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಬಳಸಬೇಕು. ಈ ರೀತಿ ಮಾಡಿಕೊಂಡು ನಾವು ಈ ಎಣ್ಣೆ ಪ್ರತಿ ಬಾರಿ ಎಣ್ಣೆ ಹಚ್ಚೋವಾಗೆಲ್ಲ ಬಳಸೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಯಾವುದೇ ಡ್ಯಾಂಡ್ರಫ್ ಇರಲ್ಲ, ಮತ್ತು ಹಿಚ್ಚಿಂಗ್ ಇರೋಲ್ಲ. ಕೂದಲು ಹೇರ್ ಫಾಲ್ ಏನಾದರೂ ಆಗ್ತಿದ್ರೆ ಅದು ಸಹ ರಿಮೂವ್ ಆಗುತ್ತೆ. ಇದನ್ನು ಒಂದು ಬಾರಿ ಹಚ್ಚಿ ಆಮೇಲೆ ರಿಸಲ್ಟ್ ಸಿಗಲಿಲ್ಲ ಅನ್ನಬಾರ್ದು. ಇದನ್ನು ಪ್ರತಿ ಬಾರಿ ನೀವು ಯಾವಾಗೆಲ್ಲ ತಲೆಗೆ ಎಣ್ಣೆ ಹಚ್ತೀರೋ ಅವಾಗೆಲ್ಲ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಮಾಡಿಟ್ಕೊಂಡಿರೋಂಥ ಎಣ್ಣೆನ ತಲೆಗೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಕೂದಲನ್ನು ಬಗ್ದು ಬಗ್ದು ನೀಟಾಗಿ ಹಚ್ಕೊಂಡು ಪ್ರತಿ ಬುಡಕ್ಕೂ ಹೋಗೋ ರೀತಿ ಎಣ್ಣೆನ ಹಚ್ಕೋಬೇಕು. ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ನಮ್ಮ ಮೈಂಡ್ ಸ್ಟ್ರೆಸ್ ಫಸ್ಟು ಕಡಿಮೆ ಆಗುತ್ತೆ, ನಂತರ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ, ನಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಮೇಯ್ನ್ ಚೆನ್ನಾಗಿ ಆಗುತ್ತೆ. ಇದೆಲ್ಲದಕ್ಕೂ ನಾವು ಒಂದೇ ಒಂದು ಎಣ್ಣೆ ಹಚ್ಚೋದ್ರಿಂದ ನಮ್ಮ ಇಡೀ ದೇಹ ತುಂಬ ಚೆನ್ನಾಗಿ ಇರುತ್ತೆ, ನಮ್ಮ ಇಡೀ ದೇಹ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಹಾಗಾಗಿ ನಾವು ಯಾವಾಗಲೂ ತಲೆಗೆ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಇದೆಲ್ಲದಕ್ಕೂ ನಮಗೆ ಸಹಕಾರಿಯಾಗುತ್ತೆ.
ನನಗೂ ಸಹ ಮುಂಚೆ ಹೇರ್ ಫಾಲ್ ಆಗೋದು, ತಲೆ ಹಿಚ್ಚಿಂಗ್ ಆಗೋದು, ಮತ್ತು ಕೂದಲು ಬೆಳವಣಿಗೆ ಚೆನ್ನಾಗಿ ಆಗ್ತಿರಲಿಲ್ಲ. ಆವಾಗ ನಾನು ಈ ಎಣ್ಣೆನ ಪ್ರಿಪೇರ್ ಮಾಡಿಕೊಂಡು ಬಳಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಗಿಂದ ನನಗೆ ಯಾವುದೇ ತಲೆನೋವು ಬರೋಲ್ಲ ಮೇಯ್ನಾಗಿ, ಮತ್ತು ಮೈಂಡ್ ಸ್ಟ್ರೆಸ್ ಇರಲ್ಲ. ನಾನು ತಲೆಗೆ ಮಸಾಜ್ ಮಾಡೋದ್ರಿಂದ ಯಾವುದೇ ಮೈಂಡ್ ಸ್ಟ್ರೆಸ್ ಇರಲ್ಲ, ಮತ್ತು ನಮ್ಮ ನನ್ನ ಕೂದಲಿನ ಬೆಳವಣಿಗೆಯೂ ಸಹ ತುಂಬ ಚೆನ್ನಾಗಾಗುತ್ತೆ. ಮತ್ತು ನನಗೆ ಯಾವುದೇ ಹೇರ್ ಫಾಲ್ ಆಗೋಲ್ಲ, ಯಾವುದೇ ಸಹ ನನಗೆ ಕೂದಲಿನ ಸಮಸ್ಯೆ ಇಲ್ಲ. ಹಾಗಾಗಿ ಈ ಎಣ್ಣೆನ ಬಳಸಿ ಅಂತ ನಿಮಗೂ ಸಹ ನಾನು ರೆಕಮೆಂಡ್ ಮಾಡ್ತೀನಿ. ಆದರೆ ನಿಮ್ಮಿಷ್ಟ, ನಿಮಗೆ ಯಾವುದು ಸೂಟ್ ಆಗುತ್ತೋ ನಿಮ್ಮ ಕೂದಲಿಗೆ ಅದನ್ನು ಬಳಸ್ಬೋದು. ಈ ಆಯಿಲಂತೂ ಎಲ್ಲರಿಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇದರಲ್ಲಿ ನಾವು ಯಾವುದೇ ಕೆಮಿಕಲ್ ಪದಾರ್ಥಗಳನ್ನ ಹಾಕಿಲ್ಲ, ಮತ್ತು ಹಾಕಿರೋದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಮೇಯ್ನಾಗಿ. ಮತ್ತು ನಮ್ಮ ಕೂದಲು ಸಹ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಎಣ್ಣೆನ ಬಳಸಿ ಅಂತ ಹೇಳ್ತಾ ಇದ್ದೀನಿ. ಈ ಕೆಲಸ ಮಾಡೋ ಗಂಡಸರಿಗೆ ತುಂಬ ಮೈಂಡ್ ಸ್ಟ್ರೆಸ್ ಇರುತ್ತೆ. ಅವರು ಇದನ್ನು ಬಳಸೋದ್ರಿಂದ ಅವ್ರಿಗೆ ಯಾವುದೇ ಮೈಂಡ್ ಸ್ಟ್ರೆಸ್ ಇರಲ್ಲ. ಹೌದು, ಈ ಎಣ್ಣೆನ ಹಚ್ಕೊಂಡು ನೀಟಾಗಿ ತಲೆಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅವರ ಮೈಂಡ್ ಸ್ಟ್ರೆಸ್ ಎಲ್ಲ ಕಡಿಮೆ ಆಗಿ ಅವರು ಕೂಲಾಗಿದ್ದು, ಅವರ ದೇಹ ಸಹ ತಂಪಾಗಿದ್ದು, ಅವರು ನಗ್ನಗ್ತಾ ಖುಷಿಯಾಗಿ ಇರ್ಬೋದು. ಹೌದು, ಈ ಗ್ರೇ ಹೇರ್ಸು ವೈಟ್ ಹೇರ್ಸ್ಗೂ ಸಹ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಈ ಆಯಿಲ್ನ ಹಚ್ಚೋದ್ರಿಂದ ಯಾವುದೇ ವೈಟ್ ಹೇರ್ಸ್ ಆಗಲ್ಲ. ಮತ್ತು ನಾವು ವೈಟ್ ಹೇರ್ಸ್ ಆದಮೇಲೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಮುಂಚೆಯಿಂದನೇ ಇದನ್ನು ಬಳಸ್ತಾ ಬಂದರೆ ನಮಗೆ ಯಾವುದು ಗ್ರೇ ಹೇರ್ಸ್ ಮತ್ತು ವೈಟ್ ಹೇರ್ಸ್ ಆಗಲ್ಲ. I think ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.